4.25 ಎಕರೆ ನಮ್ಮ ತಂದೆ ಕೊಟ್ಟಿದ್ದದ್ದು, ಇವತ್ತು 40 ಎಕರೆ ಜಮೀನು ಮಾಡಿದ್ದೀನಿ ಸರ್. ನಮ್ಮಲ್ಲಿ 150ರಿಂದ 200 ಜನ ಕೆಲಸ ಮಾಡ್ತಾವ್ರೆ. ಒಂದು ಪೋಲ್ಟ್ರಿ ಫಾರಮ್ ಮಾಡಿದ್ದೀವಿ, ಒಂದು ಗಂಧಕಡ್ಡಿ ಫ್ಯಾಕ್ಟ್ರಿ ಮಾಡಿದ್ದೀವಿ. ಈ ಕುರಿ ಫಾರಮ್ಮು ಬರೀ 10 ಕುರಿ ತಂದು ಇವತ್ತು 75 ಕುರಿ ಇದೆ.
ಅದು ಒಂದು ಹಂತಕ್ಕೆ
ಅದು ಕ್ವಾಲಿಟಿ ಕುರಿಗಳಿದೆ. ಕಷ್ಟಪಡಬೇಕು. ಬೆಳಿಗ್ಗೆ ಎದ್ದು ಹೋಟ್ಲು ತಗ ಕೂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಕೂತಿರೋರು ನಮ್ಮ ದೇಶ ಹಾಳಾಯ್ತಾರದಲ್ಲಿ. ಸರ್ಕಾರ ವಿದ್ಯಾಭ್ಯಾಸ ಕೊಡುತ್ತೆ, ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಕೆಲಸ ಕೊಡೋಕ್ಕಾಗಲ್ಲ ಅಲ್ವಾ? ಹೆಣ್ಣು ಕೊಡೋರು ಯಾರೂ ತಯಾರಿಲ್ಲ ಇವತ್ತು. ಕಾರಣ ಇಷ್ಟೇ, ವ್ಯವಸಾಯಗಾರ ಜಾಸ್ತಿ ದುಡ್ಡು ಮಾಡೋಕ್ಕಾಗಲ್ಲ ಅಥವಾ ಜೀವನ ಮಾಡೋಕ್ಕಾಗಲ್ಲ ಅನ್ನೋ ಮಟ್ಟ ಬಂದ್ಬಿಟ್ಟಿದೆ ಇವತ್ತು ನಮ್ಮ ಸರ್ವೀಸಲ್ಲಿ. ಕಷ್ಟಪಟ್ಟರೆ ಜೀವನ ಮಾಡೋಕ್ಕೆ ರೈತಾಪಿ ವರ್ಗ ದೇವರನಿಗೂ ಜೀವನ ಮಾಡ್ಬೋದು ಸರ್. ಇವತ್ತು ಇಪ್ಪನೇರಲ್ಲಿ ಇರುವಂಥ ಲಾಭ ನಿಜವಾಗ್ಲೂ ಯಾವುದೇ ಪ್ರಾಫಿಟಲ್ಲಿ ಇಲ್ಲ ಸರ್. ನನ್ನ ಹೆಸರು ಬೋರೇಗೌಡ ಅಂದ್ಬಿಟ್ಟು, SP Boregowda ಅಂದ್ಬಿಟ್ಟು, ಸಂಗಾಪುರ ನಮ್ಮೂರು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ನಾನು 1969-70ರಲ್ಲಿ SLC pass ಆಯಿತು. SLC pass ಆದಮೇಲೆ ನಮ್ಮ ತಂದೆ ಕಂಟ್ರಾಕ್ಟ್ ಮಾಡ್ತಿದ್ರು. ಮುಂದಕ್ಕೆ ಓದೋಕ್ಕೆ ಅವಕಾಶ ಕೊಡಲಿಲ್ಲ. ಬಂದು ಕಂಟ್ರಾಕ್ಟ್ ಜೊತೆಲಿರಪ್ಪ ಅಂತ ಕರೆದ್ರು. ನಾನು 2 ವರ್ಷ ಕಂಟ್ರಾಕ್ಟ್ ಮಾಡಿಸ್ಕೊಂಡು ಜೊತೆಲಿದ್ದೆ. ಬಂದವ್ರಿಗೆಲ್ಲ ಸಲ್ಯೂಟ್ ಹಿಡಿಯೋದು ನನಗೆ ಇಷ್ಟ ಆಗಲಿಲ್ಲ. ನಾನು ಸ್ವಂತ ವ್ಯವಸಾಯನೇ ಮಾಡೋಣ ಅಂತ ವ್ಯವಸಾಯಕ್ಕೆ ಬಂದೆ ಸರ್. ಒಂದು ಸ್ವಲ್ಪ ದಿವಸ ತರಕಾರಿ ಬೆಳೆಯೋದು, ಭತ್ತ ಕಬ್ಬು ಬೆಳೆಯೋದು, ಭತ್ತ ಬೆಳೆಯೋದು, ರಾಗಿ ಬೆಳೆಯೋದು ಮಾಡ್ಕೊಂಡಿದ್ದೆ. ಆಮೇಲೆ ಅನಿರೀಕ್ಷಿತವಾಗಿ 80-81ರಲ್ಲಿ ರೇಷ್ಮೆ ನೆಡಬೇಕಾದ ಸನ್ನಿವೇಶ ಬಂತು. ಯಾರೋ ಪರಿಚಯ ಆದರು ರೇಷ್ಮೆ ಸಂಬಂಧಪಟ್ಟವರು. 80-82ರಲ್ಲಿ ರೇಷ್ಮೆ ಮಾಡಿದೆ ಸರ್. ಅವತ್ತು M5 ಅಂತ ಬರ್ತಿತ್ತು ಕಡ್ಡಿ. ಅವತ್ತು ಮಾಡಿ 200-250 ಹುಳು ಮಾಡಿ ತಟ್ಟೆಯಲ್ಲಿ ಮಾಡ್ತಾಯಿದ್ದದ್ದು. ಅವತ್ತು 250 ಹುಳು ಮಾಡಬೇಕಾದ್ರೆ 7-8 ಜನ ಲೇಬರ್ ಬೇಕಾಗಿತ್ತು. ತಟ್ಟೆ ಒಂದು 5 ಸಲ ಎತ್ತಬೇಕು, 5 ಸಲ ಸೊಪ್ಪಾಗ್ತಿದ್ದು ಅವತ್ತು. ಅವತ್ತಿನ ಥರ ಆದರೆ ಇವತ್ತು ಯಾರೂ ಜೀವನ ಮಾಡಲ್ಲ. ಅಂಥದ್ರಲ್ಲಿ ನಾನು 200 kg ಗೂಡು ಬೆಳೆದು ಅವತ್ತು 50 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ರೇಟಲ್ಲಿ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದು. ಇಪ್ಪನೇರ್ಲೆ ಸೊಪ್ಪು ಅವತ್ತು M5 ಅಂತಿತ್ತು ಸರ್. ಒಂದು ತಿಂಗಳಲ್ಲ 2 ತಿಂಗಳು ಮಳೆ ಇಲ್ಲದೆ ಇದ್ರು ಏನೂ ಆಯ್ತಿರಲಿಲ್ಲ, ಗೆಡ್ಡೆ ಸಾಯ್ತಿರ್ಲಿಲ್ಲ, ಬೆಳೆ ಬರ್ತಿರ್ಲಿಲ್ಲ ಒಂದು ಬ್ಯಾಚ್ ಅಷ್ಟೇ. ಮತ್ತೆ ಮಳೆ ಹೋದೇಟ್ಗೆ ಅದೇ ಇಂಪ್ರೂವ್ ಆಗ್ತಿತ್ತು. ಕಟ್ ಮಾಡಬೇಕು ನಾವು. ಆವಾಗ ತಲೆ ಒಳಗೆ ಓದಿದ್ದು, ಓಹೋ ನನ್ನ ಜೀವನ ಇಪ್ಪನೇರ್ಲೆ ಸೊಪ್ಪಿಲಿದೆ, ಇಪ್ಪನೇರ್ಲೆ ಸಸಿಲಿದೆ. ಅವತ್ತು ನಾನು ರೇಷ್ಮೆ ಹಿಡಿದು ಸರ್. ರೇಷ್ಮೆ ಜೊತೆಗೆ ಹಸು ಹಾಲು, ಹಸು ಅದು ನಮಗೆ ಪ್ರತಿ ವಾರಕ್ಕೆ ದುಡ್ಡು ಸಿಗುತ್ತೆ, ಸ್ವಲ್ಪ ಸ್ವಲ್ಪ ಮನೆ ಖರ್ಚಿಗಾಗುತ್ತೆ. ನಾನು ಮನಸ್ಸಲ್ಲಿ ಸಿಲ್ಕು ಮತ್ತು ಮಿಲ್ಕು, ಅದಲ್ಲದೆ ಪೋಲ್ಟ್ರಿ ಫಾರಮ್ ಮಾಡಿದ್ವು ಸರ್.
ಸಿಲ್ಕು ಮಿಲ್ಕ್ ಅಂತ ಕರಿತೀವಿ.
80ನೇ ಇಸ್ವಿಲಿ ಆವಾಗ ನಾನು ಒಳ್ಳೆ ರೇಷ್ಮೆ ಬೆಳೆಗಾರ ಅನ್ಸ್ಕೊಂಡೆ ಸರ್. 2007ರಲ್ಲಿ ನಮ್ಮ ಡೆಪ್ಟಿ ಡೈರೆಕ್ಟ್ರು ನಿಂತ್ಕೊಂಡು ಹಠ ಮಾಡ್ಕೊಂಡು ಚಾಕಿ ಸೆಂಟ್ರ್ ಓಪನ್ ಮಾಡಿಸಿದ್ರು ಸರ್. ಇವತ್ತು ನಾನು ಅವತ್ತು 4.25 ಎಕರೆ ನಮ್ಮ ತಂದೆ ಕೊಟ್ಟಿದ್ದದ್ದು, ಇವತ್ತು 40 ಎಕರೆ ಜಮೀನು ಮಾಡಿದ್ದೀನಿ ಸರ್. ಕಾರಣ ಇಷ್ಟೇ, ಕಷ್ಟಪಡಬೇಕು. ಬೆಳಿಗ್ಗೆ ಎದ್ದು ಹೋಟ್ಲು ತಗ ಕೂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಕೂತಿರೋರು ನಮ್ಮ ಹತ್ರ 90 ಜನ ಅವರೇ ಇವತ್ತು. ಇವತ್ತು ನಾವು ರೇಷ್ಮೆ ಚಾಕಿ ಮಾಡ್ತೀವಿ. ನಮ್ಮಲ್ಲಿ 150ರಿಂದ 200 ಜನ ಕೆಲಸ ಮಾಡ್ತಾವ್ರೆ. ಒಂದು ಪೋಲ್ಟ್ರಿ ಫಾರಮ್ ಮಾಡಿದ್ದೀವಿ, ಒಂದು ಗಂಧಕಡ್ಡಿ ಫ್ಯಾಕ್ಟ್ರಿ ಮಾಡಿದ್ದೀವಿ. ಈಗ ಹಳ್ಳಿಲೇ ಇದ್ಕೊಂಡು ನಾವು ಇಷ್ಟು ಜನ ಎಲ್ಲ, ಈಗ ನಮ್ಮ 3 ಜನ ಮಕ್ಕಳು, ಈಗ 3 ಜನನು SLC, ಇವನೊಬ್ಬ PUC, BA ಹತ್ತತ್ರ ಅಂದ್ಕೊಳ್ಳಿ. ಇರಿ, ಯಾರೂ ಹೈಯರ್ ಎಜುಕೇಷನ್ ಮಾಡಿಲ್ಲ ಸರ್, ನಮ್ಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರು ಬನ್ನಿ ವ್ಯವಸಾಯ ಮಾಡಿ. ವ್ಯವಸಾಯ ಮಾಡ್ತಾರೆ ಇವತ್ತು ನನ್ನ ಮಕ್ಕಳು. ಬೆಳಿಗ್ಗೆ ಒದ್ದು ಹೋಗಿ ಹೋಟ್ಲ್ ತಗ ಕೂತ್ಕೊಳ್ಳೋಕೆ ಯಾರು ನಮ್ಮಲ್ಲಿ ಯಾರೂ ಹೋಟ್ಲ್ ತಗ ಕೂತ್ಕೊಳ್ಳೋರಿಲ್ಲ ಸರ್. ಬೆಳಿಗ್ಗೆ ಎದ್ದರೆ ನಮ್ಮಲ್ಲಿ, ನಾನು ಅದಕ್ಕೆ ಸರ್ ಇವತ್ತು ಮೊದಲೆಲ್ಲ ಬೈತಿದ್ದ ಜನಗಳ ಹೋಟ್ಲ್ ತಗ ಕೂತ್ಕೊಂಡ್ರೆ, ಇವಾಗ ನಾನು ಮಾತಾಡ್ಸೋದು ಬಿಟ್ಬಿಟ್ಟಿದ್ದೀನಿ, ಕರ್ದಿ ಬುದ್ಧಿ ಹೇಳ್ತೀನಿ ಅಷ್ಟೇ ಸರ್. ವ್ಯವಸಾಯಗಾರ ಆದ್ರೂ ಒಂದೇ ಸಲ ನಮ್ಮಲ್ಲಿ ಗ್ರ್ಯಾಜುಯೇಟ್ ಆಗ್ಬಿಡ್ತಾರೆ. ಸರ್ಕಾರ ವಿದ್ಯಾಭ್ಯಾಸ ಕೊಡುತ್ತೆ, ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಕೆಲಸ ಕೊಡೋಕ್ಕಾಗಲ್ಲ ಅಲ್ವಾ? ಕಷ್ಟಪಟ್ಟು ದುಡಿದ್ರೆ ಜೀವನ ಮಾಡೋದು ರೈತಾಪಿ ವರ್ಗದಲ್ಲಿ ಮಾಡ್ಬೋದು. ಅದಕ್ಕೆ ಸರ್ಕಾರನೂ ಧ್ವನಿಗೂಡಿಸ್ಬೇಕು ಅಥವಾ ಹೆಲ್ಪ್ ಮಾಡಿಕೊಡ್ಬೇಕು. ಸರ್ಕಾರದ ನಮ್ಮ ಇವತ್ತು ದ್ವಂದ್ವ ನೀತಿ, ನಮ್ಮ ರೈತರು ಅಂದರೆ ವ್ಯವಸಾಯಗಾರನ ಸ್ಥಿತಿ ಹೆಂಗಾಗಿದೆ ಅಂದರೆ ಸರ್ ಅವ್ನು BSc ಮಾಡಲಿ, ಏನು ಮಾಡ್ತಾ ಇದೆಯಪ್ಪ ವ್ಯವಸಾಯ, ಹೆಣ್ಣು ಕೊಡೋರು ಯಾರೂ ತಯಾರಿಲ್ಲ ಇವತ್ತು. ಕಾರಣ ಇಷ್ಟೇ, ವ್ಯವಸಾಯಗಾರ ಜಾಸ್ತಿ ದುಡ್ಡು ಮಾಡೋಕ್ಕಾಗಲ್ಲ ಅಥವಾ ಜೀವನ ಮಾಡೋಕ್ಕಾಗಲ್ಲ ಅನ್ನೋ ಮಟ್ಟ ಬಂದ್ಬಿಟ್ಟಿದೆ ಇವತ್ತು ನಮ್ಮ ಸರ್ವೀಸಲ್ಲಿ. ಸರ್ಕಾರದಿಂದ ಯಾವ ಸಬ್ಸಿಡಿನೂ ತಗೊಂಡಿಲ್ಲ ಸರ್ ನಾನು ಇದುವರೆಗೂ. ಇವೆಲ್ಲರೂ ನೋಡಿ, ಈಗ ಮೊನ್ನೆ ಒಂದು ಟ್ಯಾಕ್ಟ್ರಿಗೆ 75,000 ತೊಗೊಂಡೋದು ಬಿಟ್ಟರೆ ಸರ್, ಇದುವರೆಗೂ ನಾನು 40 ಎಕರೆ ಜಮೀನು ಮಾಡಿದ್ದೀನಿ, ಟೆಂಪೋಗಳಿದೆ, ಪ್ರತಿಯೊಂದು ಇದೆ. ಲೋನ್ ತಗೊಂಡು ಟೆಂಪೋ ಲೋನ್ ತೀರಿಸ್ತೀವಿ ಅಷ್ಟೇ, ಎಲ್ಲನೂ ಸ್ವಂತ ಮಾಡ್ಕೋತೀವಿ, ಹಳೇದಾಯ್ತು ಮಾರ್ತೀವಿ, ಇನ್ನೊಂದು ಗಾಡಿ ತಗೋತೀವಿ. ಈಗ ಒಂದು 6 ಗಾಡಿ 7 ಗಾಡಿ ಇದೆ ಸರ್ ಒಟ್ಟು ನಮ್ಮವೆಲ್ಲ. 3 ವೆಹಿಕಲ್ ಇವೆ, ಗೂಡು ತರಕ್ಕೆ ಬೇಕು, ಮೊಟ್ಟೆ ತರಕ್ಕೆ ಬೇಕು. ಕಷ್ಟಪಟ್ಟರೆ ಜೀವನ ಮಾಡೋಕ್ಕೆ ರೈತಾಪಿ ವರ್ಗ ದೇವರನಿಗೆ ಜೀವನ ಮಾಡ್ಬೋದು ಸರ್. ಜೀವನ ಮಾಡೋಕ್ಕಲ್ಲ, ಸೋಮಾರಿತನ ಬಿಡ್ಬೇಕು ಸರ್ ನಮ್ಮಲ್ಲಿ. ಸೋಮಾರಿತನ ಈಗ ನೋಡಿ, ನನಗೆ 72 ವರ್ಷ, ನನ್ನ ಕಾಲು ಏಟಾಗಿದೆ, ಇಷ್ಟೆಲ್ಲ ಬೆಳೆಸಿಲ್ವ ನನ್ನ ಕಾಲು ಏಟಾದ್ರೂ ಪ್ರತಿಯೊಂದು ಬೆಳೆಸಿಲ್ವ ಎಲ್ಲರನ್ನೂ. ಈಗ ನನ್ನ ಮಕ್ಕಳು ಯಾರು ಎಲ್ಲೂ ಹೋಗಿ ಕೂತ್ಕೊಳ್ಳೋಕೆ ಇರಲಿಲ್ಲ, ಯಾಕೆಂದರೆ ಅವ್ರದ್ದೇ ಆದ ಜವಾಬ್ದಾರಿ ಇದೆ. ಪೋಲ್ಟ್ರಿ ಫಾರಮ್ ನೋಡಬೇಕು, ಗಂಧಕಡ್ಡಿ ಫ್ಯಾಕ್ಟ್ರಿ ನೋಡಬೇಕು, CRC ನೋಡಬೇಕು, ಎಲ್ಲಿ ಟೈಮ್ ಸಿಗ್ತದೆ ಅವ್ರಿಗೆ ಅದನ್ನು ಮಾಡಿಕೊಂಡು ಹಳ್ಳಿಗೆ ಹೋಗಬೇಕು, ನಮ್ಮ ರೈತರು ಭೇಟಿ ಮಾಡ್ಕೊಬರ್ಬೇಕು, ಪ್ರತಿಯೊಂದು ನೋಡ್ಕೊಬರ್ಬೇಕು. ಅವ್ರಿಗೆ ಪುರ್ಸೊತ್ತೆ ಕೊಡದಂಥ ಕೆಲಸ ಕೊಟ್ಟಿದ್ದೀನಿ. ನಮ್ಮ ರೈತರು ಮಗನಿಗೆ ಪಾಲು ಕೊಡೋಕ್ಕಿಲ್ಲ ಅಂತಾರೆ, ಯಾಕೆ ಕೊಡಬಾರ್ದು? ಅವ್ನು ಬೆಳೀಲಿ ಸರ್, ಬುದ್ಧಿವಂತ ಇರೋನು ಬೆಳೀತಾನೆ, ದಡ್ಡ ಇದ್ದವನು ಹೋಗ್ತಾರೆ, ಏನು ಮಾಡೋಕ್ಕಾಗುತ್ತೆ ಸರ್? ಪ್ರತಿಯೊಬ್ಬ ರೈತರಿಗೂ ನಾನು ಹೇಳೋದಿಷ್ಟೇ, ಎಲ್ಲ ಮಕ್ಕಳನ್ನು ಒಂದೇ ಕಡೆ ಇಟ್ಕೋಬೇಕು ಅಂತ ಇವತ್ತಿನ ಸನ್ನಿವೇಶ ಸಾಧ್ಯ ಇಲ್ಲ. ಅವ್ರವ್ರಿಗೆ ಬುದ್ಧಿಶಕ್ತಿಗೆ ಅನುಗುಣವಾಗಿ ಅವ್ರನ್ನ ಬದಲಾವಣೆ ಬಿಟ್ಟರೆ ಸರ್ ಇಂಪ್ರೂವ್ ಆಗ್ತಾರೆ, ಖಂಡಿತ ಇಂಪ್ರೂವ್ ಆಗ್ತಾರೆ.
ಅವ್ರಿಗೇನು ಇಂಟ್ರೆಸ್ಟ್ ಇದೆ
ಸೋಮಾರಿತನ ಇರಬಾರ್ದು ಅಷ್ಟೇ.
ಆಟೋ.
ಬೆಳಿಗ್ಗೆ ಹೊತ್ತು ಬಂದರೆ ಸರ್ ಯಾವ ಹೋಟೆಲ್ ತವರ ನೋಡಿ ಸರ್, ಬೈಕ್ ನಿಂತಿರ್ತವೆ, ಟೀ ಕುಡಿಯೋಕೆ ನಿಂತಿರ್ತಾರೆ ಬೆಳಿಗ್ಗೆ. ನಾವು ಹಂಗಲ್ಲ, ನಾವು ಯಾವತ್ತೂ ಹೋಟೆಲ್ ತಕ್ಕ ಹೋಗಿಲ್ಲ. ಇದು ಬೆಳಿಗ್ಗೆ 6 ಗಂಟೆಗೆ ಇದ್ದರೆ ಸಾಯಂಕಾಲ 6:30 7 ಗಂಟೆ ಆದರೂ ನಮ್ಮ ಕೆಲಸ ಮುಗಿಯೋದೇ ಇಲ್ಲ ಸರ್.
ಆಮೇಲೆ ನಮ್ಮವ್ರ ಜನಗಳು ಹೆಂಗಂದ್ರೆ ಉದ್ಯಮನ ನಾವು ಲಾಭ ನಷ್ಟಗಳು ನೋಡಿ ಚೂಸ್ ಮಾಡ್ಕೋತಾ ಇಲ್ಲ. ಅದು ಹೇಗಾಗಿದೆ ಅಂದ್ರೆ ಏನೋ ಒಂದು ಜೀವನಕ್ಕೆ ಒಂದು ಉದ್ಯಮ ಬೇಕು ಅಂತ ಸ್ಟಾರ್ಟ್ ಮಾಡೋದಾಗಿದೆ. ಒಂದು ಆಟೋಗಳು ತಗೊಳ್ಳೋದು, ಒಂದು ಇದು ಮಾಡೋದು, ಅದ್ರಲ್ಲಿ ಏನು ಆದಾಯ ಬರ್ತಾ ಇದೆ, ಏನು ಖರ್ಚು ಬರ್ತಾ ಇದೆ, ಅದನ್ನ ಯಾರು ಕಂಪೇರ್ ಮಾಡ್ತಿಲ್ಲ. ಅದನ್ನ ಕಂಪೇರ್ ಮಾಡೋದಕ್ಕಿಂತ ಏನೋ ಒಂದು ಉದ್ಯಮ ಬೇಕು, ನನ್ಗೆ ಏನೋ ಒಂದು ಕೆಲಸ ಬೇಕು ಅಂತ ತಗೋತಾರೆ. ಕೊನೆಯಲ್ಲಿ ಒಂದಷ್ಟು ವರ್ಷ ಮಾಡ್ತಾರೆ, ಲಾಸ್ ಅಂತ ಬಿಡ್ತಾರೆ. ಇನ್ಯಾವುದೋ ಒಂದು ಉದ್ಯಮ ತಗೋತಾರೆ, ಲಾಸ್ ಅಂತ ಬಿಡ್ತಾರೆ. ಬಟ್ ಅದು ಲಾಭದ ತರೋದು ಹೇಗೆ, ಆ ಉದ್ಯಮನ ಲಾಭಕ್ಕೆ ತರೋದು ಹೇಗೆ, ಮತ್ತೆ ಅದು ಲಾಭ ಬರೋ
ಏನಾರ ಮಾಡಲಿ ನಂಬಿ ಮಾಡ್ಬೇಕು ಸರ್. ಇವತ್ತು ನೋಡಿ ಸರ್, ಇವತ್ತು ಮಾಡಿ ಇವತ್ತೇ ಲಾಭ ಬರಬೇಕಂದ್ರೆ ಯಾವ ಉದ್ಯಮದಲ್ಲೂ ಬರಲ್ಲ. ಸ್ವಲ್ಪ ತಾಳ್ಮೆಯಿಂದ ಮನಸ್ಫೂರ್ತಿ ಟ್ರೈ ಮಾಡಬೇಕು. ಹಗಲು ರಾತ್ರಿ ದುಡಿಯೋಕ್ಕೆ ತಯಾರಿರ್ಬೇಕು. ದುಡಿದ್ರೆ ಯಾಕೆ ಬರೋಲ್ಲ ಲಾಭ?
ಮನಸ್ಫೂರ್ತಿ ಖಂಡಿತ ರಿಸಲ್ಟ್ ಇದೆ.
ಪ್ರತಿಯೊಂದರಲ್ಲೂ ರಿಸಲ್ಟ್ ಇರುತ್ತೆ.
ಈಗ ಕೋಳಿ ಫಾರಮ್ಮು, ಈಗ ಲೇಬರ್ ಸಿಗಲಿಲ್ಲ, ಇವನೇ ಹೋಗಿ ಮಾಡ್ತಿದ್ದ, ನಾನು ಹೋಗಿ ಹೆಲ್ಪ್ ಮಾಡ್ತೀನಿ. ನಮ್ಮ ಲೇಬರ್ ಇಲ್ಲ ಅಂದ್ಬಿಟ್ಟು ಬಿಟ್ಬಿಡೋಕ್ಕಾಗುತ್ತೆ ಅಷ್ಟೊಂದು ದೊಡ್ಡ ಕೋಳಿ ಫಾರಮ್ಮು?
4 ತಿಂಗಳು ನಮ್ಮ ಚಾಕಿ ಸೆಂಟರ್ ಹುಡುಗರೆ ಕರ್ಕೊಂಡೋಗಿ ವರ್ಕ್ ಮಾಡಿಸ್ತಾ ಇದ್ದೆ. ಕೊನೆಯಲ್ಲಿ ಹಂತ ಹಂತವಾಗಿ ಬೆಳೆಸ್ಕೊಂಡು ಈಗ ಇನ್ನೊಂದು ಶೆಡ್ ಮಾಡ್ತಾ ಇದ್ದೀವಿ. 12,000 ಆಯ್ತು, 20,000 ಬರ್ಡ್ಸ್ ಆಗ್ತಾ ಇದೆ ಈಗ. ನೆಕ್ಸ್ಟು ಬೆಳೀತಾ ಹೋದ್ರೆ ಅದು ಒಂದು ಹಂತಕ್ಕೆ.
ಈ ಕುರಿ ಫಾರಮ್ಮು ಬರೀ 10 ಕುರಿ ತಂದು ಇವತ್ತು 75 ಕುರಿ ಇದೆ. ಅದು ಕ್ವಾಲಿಟಿ ಕುರಿಗಳಿದೆ. 5 ಲಕ್ಷದವಿದೆ, 4 ಲಕ್ಷದವಿದೆ, 3 ಲಕ್ಷದವಿದೆ. ಈ ಮರಿಗಳು ನೋಡಿ, ಇವಾಗ ಇದೊಂದು ಕುರಿ ಮರಿ ನಾ 2.5 ಲಕ್ಷಕ್ಕೆ ತಂದಿದ್ದೀನಿ ನೋಡಿ. ಇದೊಂದು ನೋಡಿ ಸರ್, ಇದು ಇವಾಗ ಒಂದು ವಾರ ಅದನ್ನು ಒಂದು 2 ತಿಂಗಳಲ್ಲಿ ತಂದು ಸರ್. ಇದು 2.5 ಲಕ್ಷ ಬಿತ್ತನೆ ಟಗರು ಇದು. ಆ ಟಗರು ತೀರೋದ್ಮೇಲೆ ನೋಡಿ, ಆ ಟಗರು ನೋಡಿ, ಈ ಟಗರು ಬ್ಲಡ್ ಲೈನ್ ಚೇಂಜ್ ಆಗಲಿ ಅಂತ ತಂದಿರೋದು ಅದು. ಇದ್ರ ಮರಿಗೆ ಅದನ್ನು ಬೇಡ ಅಂದ್ಬಿಟ್ಟು ಬ್ಲಡ್ ಲೈನ್ ಚೇಂಜ್ ಆಗಲಿ ಅಂತ ಸರ್. ಇವತ್ತು ಇದು 5.5 ಲಕ್ಷ ಕೇಳಿದ್ದಾರೆ.
3 ಲಕ್ಷ ಕೊಟ್ಟು ತರಿಸಿದ್ದೆ 2 ವರ್ಷದಿಂದ. 2 3 3 ಲಕ್ಷ ಕೊಟ್ಟು ಎರಡು, ಒಂದು ಗಂಡು ಮರಿ ಒಂದು ಹೆಣ್ಣು ಮರಿ ತರಿಸಿದ್ದೆ. ಅದು ಆ ಫೀಮೇಲ್ ಬಂದು 4 ಮರಿ ಹಾಕಿದೆ. ಈಗ ಫಸ್ಟ್ 2 ಹೆಣ್ಣು ಮರಿ ಬಂತು, ಮತ್ತೆ ಈ ಸಲ ಹೋದ ತಿಂಗಳು 2 ಹೆಣ್ಣು ಮರಿ ಬಂದಿದೆ ಇದರಲ್ಲಿ.
ಎಜುಕೇಷನ್ ಏನು, ಎಜುಕೇಷನ್ ನಾಲೆಡ್ಜಿಗೆ ಬೇಕಷ್ಟೇ, ಅಂದರೆ ಭಾಷೆ ತಿಳ್ಕೊಳ್ಳೋಕ್ಕೆ ಜ್ಞಾನಕ್ಕೆ ಬೇಕು ಎಜುಕೇಷನ್ನು. ಸರ್ಕಾರ ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ. ನನ್ನದೇ ಆದ ಪಾಲಿಸಿ ಇತ್ತು, ನಾನೇ ಜೀವನ ಮಾಡಬೇಕು, ನನ್ನ ಜೀವನ ನನ್ನ ಸ್ವತಂತ್ರವಾಗಿರಬೇಕು, ಅದು ಪಾಲಿಸಿ ನಂದು. ಅದರಿಂದ 3 ಜನ ಮಕ್ಕಳನ್ನು ಕಟ್ಕೊಂಡು CRC ನಡ್ಸೋಕ್ಕೆ ಶುರುವಾದವು ಸರ್. ಒಳ್ಳೆ ಉತ್ತಮವಾದ ಜನ ನಮಗೆ ಆಸರೆ ಕೊಟ್ಟರು. ನಮ್ಮಲ್ಲಿ ಏನೋ ಒಂದು ನಂಬಿಕೆ ಜನಕ್ಕೆ, ನಮ್ಮ ಹತ್ರ ಬೋರೆ ಹೊಡೆರ್ತಾವೆ ತೊಗೊಂಡ್ರೆ ಅಂತ. ಬಟ್ ನನ್ನ ಸ್ವಂತ ಅಭಿಪ್ರಾಯ ಏನು, ನಾವೆಲ್ಲೋ ಹೋಗಿ ಕೈ ಒಡ್ಡೋದು ಬದಲು ನಾವೇ 4 ಜನಕ್ಕೆ ಕೆಲಸ ಕೊಡಬೇಕು ಅಂತ ಮನಸ್ಸು ಬಂತು. ಹಳ್ಳೀಲಿ ಕೆಲಸ ಕೊಡ್ತಾರೆ ಅಂದರೆ ಅದಕ್ಕಿಂತ ಉತ್ತಮವಾದ ಕೆಲಸ ಏನಿಲ್ಲ. ಕೆಲಸ ಕೊಡೋದೇ ಒಂದಲ್ಲ, ಅವ್ರಿಗೆ ಊಟ ಹಾಕಿ ಕೆಲಸ ಕೊಡಬೇಕು. ಒಬ್ಬ ಇಂಜಿನಿಯರ್ ಆದವನು 1 ಲಕ್ಷ ಸಂಪಾದನೆ ಹಳ್ಳಿಲೂ ಮಾಡ್ಬೋದು ಸರ್, ಮನ್ಸು ಮಾಡೋದು. ಬಟ್ ಏನಪ್ಪ ಅಂದರೆ ಪ್ರತಿಯೊಂದು ಮಾಡೋಕ್ಕೆ ತಯಾರಿರ್ಬೇಕು. ಆಮೇಲೆ ಈಗ ಮಾಡಿಬಿಟ್ಟು ಒಂದು ಒಪ್ಪತ್ತು ಮಾಡಿಬಿಟ್ಟು 2 ದಿವಸ ಮಾಡಿಬಿಟ್ಟು ಸೋಲ್ಬಾರ್ದು ಜೀವನದಲ್ಲಿ. ಸೋತ್ರೆ ಯಾವುದೇ ಒಂದು ರೂಟಲ್ಲಿ ಹೋದರೂ ಸೋಲೋನು ಯಾವತ್ತೂ ಉದ್ಧಾರ ಆಗೋಕ್ಕಾಗಲ್ಲ. ಸೋಲೋದನ್ನು ಮತ್ತೆ ಎದ್ದು ನಿಂತು ದಬಾಯಿಸಿ ಕೆಲಸ ಮಾಡಿ ಸರ್. ಹಗಲು ರಾತ್ರಿ ಕೆಲಸ ಮಾಡೋಕ್ಕೆ ಮನಸ್ಸಿದ್ಬಿಟ್ರೆ ಮನಸ್ಸು. ಈಗ ಸರ್ ಹಸು, ಈಗ ನಮ್ಮಲ್ಲಿ ಕುರಿಗಳಿವೆ, ಈಗ ಹಸುಗಳಿದೆ, ನಮ್ಮಲ್ಲಿ ಕೋಳಿ ಫಾರಮ್ ಇದೆ, ನಾನು ಚಾಕಿ ಸೆಂಟ್ರ್ ಮಾಡಿಸ್ತೀನಿ. ಹುಳ ಇಲ್ಲ ಅಂದರೆ ಹುಳ ಮೇಯ್ಸೋಕ್ಕೂ ತಯಾರಿರ್ತೀವಿ. ಚಾಕಿ ಸೆಂಟ್ರ್ ನಡೀಲಿಲ್ಲ ಅಂದರೆ ಹುಳ ಮೇಯಿಸ್ತೀವಿ. ಈಗ ಮೊನ್ನೆ ನಮ್ಮ ಮಗ ಎರಡನೇ ಮಗನ ಕೆಲವು ಹುಳ ಮೇಯಿಸ್ತಿದ್ದೆ. ಒಂದೊಂದು ಬ್ಯಾಚ್ಗೆ 2 ಕ್ವಿಂಟಲ್ ಗೂಡು ಮಾಡ್ತಿದ್ದ ಸರ್ ಅವನು. 450 ರೂಪಾಯಿ ಕಡಿಮೆ ಅಂದರೆ 450 ರೂಪಾಯಿ ಆಯ್ತಿತ್ತು. 90,000, 35,000 ರೂಪಾಯಿ ಖರ್ಚಾಗೋದ ಕಾರಣ ಅಂತ ತೀಸ್ಕೊತಿದ್ದ. 60,000 ರೂಪಾಯಿ ಉಳಿತಿತ್ತು. 1.5 ಎಕರೆ 2 ಎಕರೆ ಸೊಪ್ಪು ತಗೋತಿದ್ದ. 1.5 ಎಕರೆ ಸೊಪ್ಪಲ್ಲಿ 35,000 40,000 ಸೊಪ್ಪು ಬೆಳೀತಿದ್ದ. 40,000ದಿಂದ 50,000 ನಮ್ಮ ಸೊಸೆ ಮತ್ತು ಇಬ್ಬರೇ ಮಾಡ್ಕೋತಿದ್ರು. 50,000 ಸಂಬಳ ಸಾಲದ ಅವ್ರ ಮನೇಲಿ. ಅದಲ್ಲದೆ ಹಾಲು, ಮೊಸರು, ಕುರಿ ಫಾರಮಲ್ಲಿ ನಮ್ಮಲ್ಲಿ ಒಳ್ಳೊಳ್ಳೆ ಕುರಿನ 40,000 50,000ಕ್ಕೆ, ಇದು ಪ್ಯೂರು 2.5 ಲಕ್ಷ ಸರ್ ಅದು ಪ್ಯೂರು. ಈಗ 2.5 ಲಕ್ಷಕ್ಕೆ ಯಾರೋ ಕೇಳಿದಾರೆ ಒಂದು ಪ್ಯೂರ, ಈಗ ಲಾಭ ಅಲ್ವಾ ಅವೆಲ್ಲ ಸರ್? ವ್ಯವಸಾಯಗಾರ ಅದನ್ನು ಪ್ರತಿಯೊಂದು ಮಾಡಬೇಕು. ಸೈಡಲ್ಲಿ ಒಂದು ಮೇಜರಾಗಿ ಇಪ್ಪನೇರ್ಲೆ ಮಾಡಿದ್ರೆ ಇವತ್ತು ಇಪ್ಪನೇರ್ಲಲ್ಲಿರುವಂಥ ಲಾಭ ನಿಜವಾಗ್ಲೂ ಯಾವುದೇ ಪ್ರಾಫಿಟಲ್ಲಿ ಇಲ್ಲ ಸರ್. ಎಲ್ಲನೂ ಕೂಲಿ ಕೊಟ್ಟೆ ಮಾಡಿಸ್ಬಿಟ್ಟು 600 ರೂಪಾಯಿ ಕೊಟ್ಟೆ 700 ರೂಪಾಯಿ ಕೊಟ್ಟೆ ಕೂಲಿ ಅಂದರೆ ಎಲ್ಲಿ ಲಾಭ ಬರುತ್ತೆ ಸರ್? ಕಷ್ಟಪಡೋಕ್ಕೆ ತಯಾರಿರ್ಬೇಕು ರೈತ. ಅದನ್ನು ರೈತ ಕಷ್ಟಪಟ್ಟರೆ ದೇಶ ಉದ್ಧಾರ ಆಗೋದು. ಯಾವುದೇ ಕಾರಣಕ್ಕೂ ಕೆಲವರು ಸೋಮಾರಿಗಳನ್ನು ಕೂತಿರ್ತಾರೆ ನಮ್ಮಲ್ಲಿ, ಹೋಟೆಲ್ ತಗ ಕೂತ್ಕೊಳ್ಳೋದು. ನಾನು ಸುಮಾರು ಕರೆದು ಉಪಾಯದಲ್ಲಿ ಬೆನ್ನ ಮೇಲೆ ಕೈ ಮಾಡಿ ಹೇಳ್ತೀನಿ, ಅಪ್ಪ ಮನುಷ್ಯನಿಗೆ ರೈತನಾದವನಿಗೆ ಸೋಮಾರಿತನ ಬೇಡಪ್ಪ ಅಂತ. ಕೇಳೋರು ಕೇಳ್ತಾರೆ, ಕೇಳದೇ ಇದ್ದವ್ರು ಇಲ್ಲ ಸರ್. ಸರ್ಕಾರ ನಮ್ಗೆ ಹೆಲ್ಪ್ ಮಾಡಿದ್ರೆ ರೈತನಾದನು ಜೀವನ ಮಾಡ್ಬೋದು ಸರ್. ಇವತ್ತು ತೊಂದರೆ ಏನಾಗಲ್ಲ. ಇವತ್ತು ರೇಷ್ಮೆ 23 ದಿವಸದಿಂದ 24 ದಿವಸಕ್ಕೆ ಹಣ್ಣಾಗುತ್ತೆ. ಒಂದು ತಿಂಗಳೊಳಗೆ ದುಡ್ಡು ಬರುತ್ತೆ. ಒಂದು ತಿಂಗಳಲ್ಲಿ ದುಡ್ಡು ಬರೋದು ಯಾವ್ದಾದ್ರು ಇದ್ರೆ ಹೇಳಿ ಸರ್, ಯಾವುದೇ ಕಾರಣಕ್ಕೂ ಇಲ್ಲ ಸರ್. ನಮ್ಮಲ್ಲಿ ರೇಷ್ಮೆ ಗೂಡು ಇವತ್ತಿನ ರೇಟಲ್ಲಿ ಸ್ವಲ್ಪ ಇದೆ, ಸ್ವಲ್ಪ ಸಮಸ್ಯೆ ಇರ್ಬೋದು, ಏರುಪೇರು ಇದ್ದೇ ಇರ್ತದೆ ಸರ್. 80ನೇ ಇಸ್ವಿಲೇ ರೇಷ್ಮೆ ನಿಂತೋಯ್ತದ ಅಂತ ಇದ್ದಾನು, ಇವತ್ತು ಇನ್ನೂ ಅದ್ದೂರಿಯಾಗಿ ನಡೀತಾ ಇದೆ ಸರ್. ಯಾವುದೇ ಕಾರಣಕ್ಕೂ ರೇಷ್ಮೆ ಜೀವನ ಆಧಾರ. ಅದು ಬಿಟ್ಟು ಪಕ್ಕದಲ್ಲಿ ಏನಾದ್ರು ಬೇರೆ ಮಾಡ್ಕೋಬೋದಲ್ಲ, ಟೈಮ್ ಸಿಗ್ತದೆ ಮಧ್ಯ. ಇದೇನು ಸರ್, ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ 3 ಟೈಮ್ ಸೊಪ್ಪು ಕೊಟ್ಟರೆ ಬೇಕಾದಷ್ಟು ಮಧ್ಯ ಬೇಕಾದಷ್ಟು ಟೈಮ್ ಸಿಗ್ತದೆ, ಬೇರೆ ವ್ಯವಹಾರ ಮಾಡ್ಬೋದು. ಅಲ್ಲಿ ಇಲ್ಲಿ ಕುಳಿತ್ಕೊಂಡು ಮಾಡೋದಕ್ಕಿಂತ ಇದು ನಮ್ಮ ಅನುಭವ ನೋಡಿ. ಈಗ ಸೊಪ್ಪು ಎಷ್ಟು 25 ದಿವಸ, ಈಗ 22 ದಿವಸ ಆಗೋದು ಅಲ್ಲಿ ಚಾಕಿ ಮಾಡ್ಬೋದು ಇದಕ್ಕೆ ಮೇಲೆ. ಕೆಲವರೆಲ್ಲ ಸಸಿನೇ ತಂದು ನೆಡಬೇಕು, ಸಸಿನೇ ತಂದು ನೆಡಬೇಕು ಅಂತಾರೆ. ಸಸಿ ಎಲ್ಲ ಟೈಮಲ್ಲೂ ಸಿಗೋಲ್ಲ. ಅದರಿಂದ ನಾವು G2 ಅನ್ನೋದೊಂದು ತಳಿ ಬಂದಿದೆ ಹೊಸ್ದಾಗಿ, ಅದನ್ನು ಸಸಿನ ಕಡ್ಡಿ ತರಿಸಿ 3 ಇಂಚು ಕಟ್ ಮಾಡಿ ನಾಟಿ ಮಾಡ್ದೋ ಸರ್. ಈಗ ತರಕಾರಿಗೆ ಬೆಡ್ ಮಾಡ್ದಂಗೆ ಮಾಡಿಬಿಟ್ಟು ಒಳಗೆ ಪೈಪ್ ಬಿಟ್ಬಿಟ್ಟು ಗೊಬ್ಬರ ಹಾಕೆಲ್ಲ ರೆಡಿ ಮಾಡಿಬಿಟ್ಟು ಪೈಪ್ ಬಿಟ್ಬಿಟ್ಟು ಮಾಡಿದ್ದೀವಿ ಸರ್. ಈಗ ನೀರು ಮಧ್ಯ ಸ್ವಲ್ಪ ಒಂದು 20 ದಿವಸ ನೀರಿಗೆ ತೊಂದರೆ ಆಯಿತು, ಆಮೇಲೆ ಬೋರ್ ಹಾಕಿಸ್ತು. ಈಗಿದೆ ಸರ್. ಈಗ ಮೂರು ಅಡಿ ಬೆಳೆದಿದೆ ಸರ್. ಒಂದು 2.5 ತಿಂಗಳಿಗೆ ಬಂದ್ಬಿಟ್ಟಿದೆ. ಹೊಸ್ದಾಗಿ ಕಡ್ಡಿ ಮಾಡಿದ್ದು 2.5 ತಿಂಗಳಿಗೆ. ಅದೇ ನೀವು ನಾಟಿ ಮಾಡಿದ ಕಡ್ಡಿಲೂ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. G2 ಒಳ್ಳೆ ತಳಿ, ಬಟ್ ಸ್ವಲ್ಪ ಸೊಪ್ಪು ತೆಳು ಬರುತ್ತೆ ಅಂತ ಹೇಳ್ತಾವ್ರೆ, ನೋಡೋಣ. ಒಟ್ಟಲ್ಲಿ ಒಳ್ಳೆ ವಿಶಾಲವಾದ ಎಲೆ ಬರುತ್ತೆ, ಚಾಕಿಗಂತೂ ಒಳ್ಳೆ ಸಮೃದ್ಧಿಯಾದ ಎಲೆ ಅದು.
ಒಟ್ಟಾರೆ ಒಂದು 40 ಎಕರೆ ತೋಟ ಇದೆ.
ಒಟ್ಟು 40 ಎಕರೆ ತೋಟ ಇದೆ ಸರ್. ನನಗೆ 300-400 ಮೊಟ್ಟೆ ಮೇಯಿಸೋ ರೈತನಿಗಿಂತ ಸರ್ 25-50 ಮೇಯಿಸ್ತಾನೆ ಅವ್ನು ಕಂಡ್ರೆ ಭಾಳ ಇಂಟ್ರೆಸ್ಟು ಸರ್.
ತುಂಬ ಕಾಳಜಿಯಿಂದ ಮಾಡಿ
ಯಾಕೆ ಅಂದರೆ ಸರ್, ಅವ್ನು ಪಾಪ ಆ 20ರಲ್ಲೇ ಅವ್ನು ಜೀವನ ಮಾಡಬೇಕು, 25 ಮೊಟ್ಟೆಲೇ ಜೀವನ ಮಾಡ್ತಾರೆ ಸರ್. ಅವ್ನು ಕಂಡ್ರೆ ನಮ್ಗೆ ಇಷ್ಟ ಆಗಬೇಕಲ್ವ.
ಇಲ್ಲ, ದೊಡ್ಡ ದೊಡ್ಡ ರೈತರು ತುಂಬ ಅದ್ಭುತವಾಗಿ ಮಾಡೋರು ಇದ್ದಾರೆ. ಬಟ್ ಯಾರೋ ಒಬ್ಬರು ಬೆಳೆ ಹಾಳು ಮಾಡ್ಕೊಂಡು ಬೇರೆಯವ್ರನ್ನ ಮಿಸ್ಗೈಡ್ ಮಾಡೋ ಅಂಥದ್ದು.
ಮಾಡೋರು ಇದ್ದಾರೆ ನಮ್ಮಲ್ಲಿ, ಯಾರೋ ಅಪರೂಪ ಸರ್ ಅದು ಬೆಳೆ ಹೋಗೋದು ಇರಲಿ.
ಅದು ಟೆಕ್ನಾಲಜಿ ತುಂಬ ಜಾಸ್ತಿ ಇದೆ ಇವಾಗ.
ಇವಾಗೆಲ್ಲ ಟೆಕ್ನಾಲಜಿ ಬಂದಮೇಲೆ ಬೆಳೆ ಹೋಗಲ್ಲ ಸರ್, ಸಾಧಾರಣ ಹೋಗೋದೇ ಇಲ್ಲ ಸರ್ ಬೆಳೆ.
ಮೊದಲು ಹೋಲಿಸ್ಕೊಂಡ್ರೆ ಇವಾಗ ಮೊದಲು 100 ಮೂಟೆ ಮಾಡೋಕೆ ಏನು ಪರಿಶ್ರಮ ಪಡಬೇಕು, ಇವಾಗ ಆ ಪರಿಶ್ರಮದಲ್ಲಿ 500 ಮೂಟೆ ಮೇಯ್ಸೋಷ್ಟು ಟೆಕ್ನಾಲಜಿ ಇದೆ ಇವತ್ತು. ತುಂಬ ಚೆನ್ನಾಗಿದೆ. ಹೊಸ ರೈತರು ಮಾಡಬೇಕು ಅಂದವರು ಸ್ವಲ್ಪ ಜಮೀನಿದ್ರೂ ಅದರಲ್ಲೇ ಕಮೆನ್ಸ್ ಮಾಡ್ತಾ ಜೀವನ ಕಟ್ಕೋಬೋದು.
ಒಂದು ಎಕರೆಗೆ ಸರ್ 250 ಹುಳು ಮೇಯಿಸ್ಬೋದು ಸರ್. ನಾವು ಕೊಡೋ ಮೊಟ್ಟೆನ ಕಡಿಮೆ ಅಂದರೆ 250 ಮೇಯಿಸ್ಬೋದು ಸರ್, 250 ಮೇಯಿಸ್ಬೋದು ಒಂದು ಎಕರೆಗೆ ಮುಲಾಜಿಲ್ದೇ.
200 ಆದರೂ ಮೇಯಿಸ್ಬೋದು ಸರ್ ಇವತ್ತು. ಹಾಂ,
ಇವತ್ತು ನಾವು ಕೊಡೋ ಹುಳುನ ಸರ್ 250 ಮೊಟ್ಟೆಗೆ ಕನಿಷ್ಠ ಅಂದರೆ 250 kg ಬೆಳಿಬೋದು ಸರ್. 250 ಇಂಟು 40
ಇವತ್ತು 500 ರೂಪಾಯಿ ರೇಟ್ ಇದೆ ಸರ್ ಇವಾಗ.
1 ಲಕ್ಷ 400 ರೂಪಾಯಿನೇ ಇಟ್ಕಪ್ಪ, 1 ಲಕ್ಷ ಆಯ್ತಲ್ಲ ಸರ್.
ಹಾಂ,
ಒಂದು ತಿಂಗಳಿಗೆ 1 ಲಕ್ಷ ಬರೋದು. ಅದರಲ್ಲಿ ಸರ್ ಒಂದು 30,000 ರೂಪಾಯಿ ಖರ್ಚು ಬೀಳುತ್ತೆ ಸರ್, ಸ್ವಂತ ಮಾಡಿ ಜೊತೆಲಿ ಇಟ್ಕೊಂಡು ಮಾಡೋನಿಗೆ. ಇನ್ನು 70,000 ರೂಪಾಯಿ ಲಾಭ. ಒಂದು ಎಕರೆಯಲ್ಲಿ 70,000 ರೂಪಾಯಿ ಲಾಭ ಯಾವುದೇ ಕಾರಣಕ್ಕೂ ಬೇರೆ ಬೆಳೆಯಲ್ಲಿ ಬರೋಲ್ಲ ಸರ್.
ಒಂದು ಹುಳು ಮನೆ ಪ್ಲಸ್ 2 ಎಕರೆ ಜಮೀನು ರೈತನ ಹತ್ರ ಇದೆ.
ಬೇಡ. ಅದರಲ್ಲೂ 20,000 ಕಡಿಮೆ ಮಾಡ್ಕೊಂಡು 50,000 ಸಿಗುತ್ತೆ ಸರ್. 50,000 ಸಾಕಲ್ವ ಅವ್ನ ಸಂಸಾರ ಸಾಕೋಕ್ಕೆ? ಏನಪ್ಪ ಅಂದರೆ ಮಾಡೋದನ್ನೇ ಎರಡು ಭಾಗ ಮಾಡ್ಕೊ, ಪ್ರತಿ ತಿಂಗಳು ದುಡ್ಡು ಬರ್ಬೇಕು ಸರ್ ಆತ ಮನುಷ್ಯನಿಗೆ. ಅವ್ನು 100 ಮೇಯಿಸ್ತಾನೆ, ಅದನ್ನೇ ಎರಡು ಭಾಗ ಮಾಡ್ಕೊಂಡು 50-50 ಮಾಡಲಿ, ಈಸಿಯಾಗಿ ಆಗುತ್ತೆ.
50-50 ಹುಳು ಮಾಡ್ಕೊಂಡು.
50 ಮೇಯಿಸ್ತಾನೆ, 25 25 ಮಾಡ್ಕೊಂಡೇ ಮೇಯಿಸ್ಲಿ, ಯಾರು ಸವಾಸು ಒಬ್ಬನೇ ಸಾಕು ಸರ್. ಇವತ್ತು 100 ಮೊಟ್ಟೆ ಮೇಯ್ಸೋಕ್ಕೆ ಒಬ್ಬ ಮನುಷ್ಯ ಸಾಕು ಸರ್. 125 ನಮ್ಮಲ್ಲಿ 150 ಮೇಯಿಸೋರು ಒಬ್ಬರೇ ಮಾಡ್ತಾರೆ ಕೆಲವರು ಗಟ್ಟಿಯಾಗಿರೋರು.
ಅಪ್ಪನ ಸ್ನೇಹಿತರು ಒಬ್ರು ಇದ್ದಾರೆ, 1 ಎಕರೆ ಜಮೀನಲ್ಲಿ ಹೆಚ್ಚು ಕಡಿಮೆ 20 ವರ್ಷದಿಂದ ನೋಡ್ತೀನಿ ನಾನು, ಅವ್ರು ಬದುಕು ಕಟ್ಕೊಂಡಿದ್ದಾರೆ ರೇಷ್ಮೆಲೇನೆ. ಬರೀ 1 ಎಕರೆ ಜಮೀನಲ್ಲಿ ರೇಷ್ಮೆ ಇಟ್ಕೊಂಡಿದ್ದಾರೆ. 20 ವರ್ಷದಿಂದ ಅದರಲ್ಲೇ ಬದುಕು ಕಟ್ಟಿರೋದು. ಅವ್ರ ಮಕ್ಕಳು ಓದಿಸಿರೋದ್ರಿಂದ, ಮದುವೆ ಮಾಡಿರೋದ್ರಿಂದ, ಅವ್ರ ಮನೆ ಕಟ್ಕೊಂಡಿರೋದು ಎಲ್ಲ ಆ 1 ಎಕರೆಲ್ಲೇ ನಡೆದಿದೆ. ಇವತ್ತಿಗೂ 1 ಎಕರೆಲ್ಲೇ ಬದುಕು ನಡೆಸ್ತಿದ್ದಾರೆ ಅವರು. ನಮ್ಮಲ್ಲಿ ಏನು ಅಂದರೆ ಮೂರು ಚೆನ್ನಾಗಿರಬೇಕು. ಒಂದು ಕ್ವಾಲಿಟಿ ಲೀಫ್, ನಾವು ಬೆಳೆಯೋಂಥ ಬೆಳೆ ಏನು ಸೊಪ್ಪೇನಿದೆ ಅದು ಕ್ವಾಲಿಟಿ ಇರಬೇಕು. ಎರಡನೇದಾಗಿ ಚಾಕಿ ಸೆಂಟ್ರ್ ಅವ್ರು ಏನು ಹುಳು ಕೊಡ್ತಾರೆ ಅದು ಬೆಸ್ಟ್ ಕ್ವಾಲಿಟಿ ಇರಬೇಕು. ಅದಾದಮೇಲೆ ರೈತ ರೋಗ ಮುಕ್ತವಾಗಿರಬೇಕು, ಅವನ ಮನೆ ಇರ್ಬೋದು, ಅವನ ಪರಿಸರ ಇರ್ಬೋದು. ಇದು ಮೂರು ಕರೆಕ್ಟ್ ಇದ್ದರೆ ಬೆಳೆಗಳು 100% ಕೈಗೆ ಸಿಗುತ್ತೆ. ಟೆಕ್ನಾಲಜಿನೇ ಸರ್ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಬೇಕಾಗಿರೋದು ಟೆಕ್ನಾಲಜಿ. ಯಾವ ಟೈಮಿಗೆ ಏನು, ಈಗ ಬೇಸಿಗೆಯಲ್ಲಿ ಏನು ಯಾವ ಟೈಮಿಗೆ ಹ್ಯುಮಿಡಿಟಿ ಎಷ್ಟಿರಬೇಕು, ಟೆಂಪ್ರೇಚರ್ ಎಷ್ಟು ಹ್ಯಾಂಡ್ಲು ಮಾಡಬೇಕು, ಏನು ಡಿಸೀಸ್ ಇರಬಾರ್ದು, ಯಾವುದೇ ವೈರಸ್ ಮೇಜರಾಗಿ ಇದಕ್ಕೆ ರೋಗ ಬರೋ ಅಂಥದ್ದು ಹಾಲು ರೋಗಾಣು ಬರುತ್ತೆ, ಸಪ್ಪೆ ರೋಗ ಬರುತ್ತೆ, ಗಂಟು ರೋಗ ಬರುತ್ತೆ, ಕೆಲವೊಂದು ರೋಗಗಳಿದೆ. ಅದಕ್ಕೆ ಅದನ್ನು ಕರೆಕ್ಟಾಗಿ ನಾವು ಹ್ಯಾಂಡ್ಲು ಮಾಡ್ಕೊಂಡು ಆ ವೈರಸ್ಗಳು ನಮ್ಮಲ್ಲಿ ಇಲ್ಲದೆ ಇರೋ ಥರ ಅದನ್ನು ನಾವು ಹ್ಯಾಂಡ್ಲು ಮಾಡ್ತಾ ಹೋದರೆ ಖಂಡಿತವಾಗೂ ಒಳ್ಳೆ ಲಾಭ ನೋಡ್ಬೋದು ಈ ಉದ್ಯಮದಲ್ಲಿ. ಸರ್, ಹ್ಯುಮಿಡಿಟಿ ತುಂಬ ಹೈ ಎಲ್ಲಿರಲ್ಲ ಅಲ್ಲಿ ಎಲ್ಲ ಕಡೆ ಬೆಳಿಬೋದು. ಬಟ್ ಇವಾಗ ರೈತರು ತುಂಬ ಬುದ್ಧಿವಂತರಿದ್ದಾರೆ ಮತ್ತು ಎಲ್ಲ ಹ್ಯಾಂಡ್ಲು ಮಾಡ್ತಿದ್ದಾರೆ. ಮಂಗಳೂರಲ್ಲಿ ಕೂಡ ಬೆಳೆದಿರೋಂಥವ್ರು ಇದ್ದಾರೆ, ಈಗ ಅಲ್ಲೂ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಎಲ್ಲ ಕಡೆ ಬೆಳೀತಿದ್ದಾರೆ ಸರ್, ಇಂಥ ಕಡೆ ಆಗಲ್ಲ ಅಂತ ಅನ್ನೋದೇನಿಲ್ಲ. ಇವಾಗ ಆಂಧ್ರ ಪ್ರದೇಶ ಅಲ್ಲಿ ಇಲ್ಲಿ ಇತ್ತು, ಇವಾಗ ನಮ್ಮ ಮೇಜರ್ ಚಾಕಿ ಹೋಗ್ತಾ ಇರೋದೇ ಆಂಧ್ರ ಪ್ರದೇಶಕ್ಕೆ. ನಮ್ಮ ಸೇಲ್ಸು ಮೇಜರಾಗಿ ಹೋಗ್ತಾ ಇರೋದೇ ಆಂಧ್ರ ಪ್ರದೇಶ ಇವಾಗ. ಹಂಗಾಗ್ಬಿಟ್ಟು ಮಹಾರಾಷ್ಟ್ರ ಸ್ಟಾರ್ಟ್ ಆಗ್ತಾ ಇದೆ ಇವಾಗ, ತಮಿಳ್ನಾಡಿದೆ, ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ. ಮೊದಲು ಇಂಡಿಯಾದಲ್ಲಿ ಚಾಕಿ ಅಂತ ಬಂದರೆ ಇಲ್ಲ ರೇಷ್ಮೆ ಅಂತ ಬಂದರೆ ಕರ್ನಾಟಕ ಮಾತ್ರ ಸೀಮಿತ ಆಗಿತ್ತು. ಕರ್ನಾಟಕದಲ್ಲೂ ನಮ್ಮ ಸೌತ್ ಕರ್ನಾಟಕ ಏನಿದೆ ಅದರಲ್ಲೂ ನಮ್ಮ ಬೆಂಗಳೂರು ಆ ಭಾಗಗಳು, ರಾಮನಗರ ಭಾಗಗಳು ಮಾತ್ರ ಅಲ್ಲಿಗೆ ಇದಾಗಿತ್ತು. ಇವಾಗ ಏನಿಲ್ಲ, ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಉತ್ತರ ಕರ್ನಾಟಕ ಹೈ ಟೆಂಪ್ರೇಚರ್ ಇರುತ್ತೆ, 40 ಡಿಗ್ರಿ ಇರುತ್ತೆ. ಅವರು ಟೆಂಪ್ರೇಚರ್ನ ಕಡಿಮೆ ಮಾಡಿಕೊಂಡು ಮನೆಗಳನ್ನ ಕೂಲಾಗಿಟ್ಕೊಂಡು ಅದನ್ನು ಕಡಿಮೆ ಮಾಡ್ಕೊಂಡು ಅಲ್ಲೂ ಕೂಡ ಒಳ್ಳೆ ಬೆಳೆ ಬೆಳೀತಾ ಇದ್ದಾರೆ. ಎಲ್ಲಿ ಬೇಕಾದರೂ ಯಾವ ರೈತ ಬೇಕಾದರೂ ಬೆಳಿಬೋದು ಸರ್ ಇದನ್ನು.